ನಮಸ್ಕಾರ ವೀಕ್ಷಕರೇ, Vartha Bharati ಬುಲೆಟಿನ್ಗೆ ಸ್ವಾಗತ. ನಾನು ಪೂಜಾ ಹಿರೇಗೌಡರ್. ವಸತಿಗಾಗಿ ಹಕ್ಕಿ ಪಿಕ್ಕಿ ಜನಾಂಗದ ಅಲೆದಾಟ. Vijayanagara ಜಿಲ್ಲೆಯ ಹಕ್ಕಿ ಪಿಕ್ಕಿ ಜನಾಂಗದ ಜನರು ಸೂರಿಗಾಗಿ ದಶಕಗಳಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಆದ್ರೂ ಅವ್ರ ಹೋರಾಟಕ್ಕೆ ಇನ್ನೂ ಫಲ ಸಿಕ್ಕಿಲ್ಲ. ಹಳ್ಳಿ ಹಳ್ಳಿಗೆ ತೆರಳಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಜೀವಿಸ್ತಾ ಇರುವಂತಹ ಈ ಜನಾಂಗ ದಶಕಗಳಿಂದ ಸೂರಿನ ಕನಸನ್ನ ಕಟ್ಕೊಂಡು ಹೋರಾಟಕ್ಕೆ ಇಳಿದಿದೆ. ನಿರಂತರ ಹೋರಾಟ, ಶಾಸಕ ಸಚಿವರಿಗೆ ಸಹಿತ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ರು ಬೇಡಿಕೆ ಈಡೇರಿಲ್ಲ ಅಂತ ಹಕ್ಕಿ ಪಿಕ್ಕಿ ಜನಾಂಗ ಈಗ ಆರೋಪ ಮಾಡಿದೆ. ಬಿಜೆಪಿ ಸರ್ಕಾರ ಇದ್ದಾಗ ಅನುದಾನ ಬಿಡುಗಡೆ ಆದ್ರೂ ಕೂಡ ಚೇಂಜ್ ಆಫ್ ವರ್ಕ್ ಅನ್ನುವಂಥ ಹೆಸರಿಟ್ಟು ಬಂದಿರುವಂತಹ ಅನುದಾನವನ್ನ ಬೇರೊಂದು ಕೆಲಸಕ್ಕೆ ಉಪಯೋಗಿಸಿಕೊಂಡಿದ್ದಾರೆ ಅನ್ನೋದು ಜನಾಂಗದ ಮತ್ತೊಂದು ಆರೋಪ ಆಗಿದೆ. ಇನ್ನು ತಮ್ಮದೇ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ ಜಮೀರ್ ಅಹಮದ್ ಖಾನ್ರಿಂದನೂ ಕೂಡ ಇವರು ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಹಾಗೆ ಸ್ಥಳೀಯ ಶಾಸಕ ಆರ್ ಗವಿಯಪ್ಪ ಮೂಲಕ ಸಚಿವರ ಗಮನಕ್ಕೆ ತಂದ್ರೂ ಕೂಡ ಬೇಡಿಕೆ ಈಡೇರಿಲ್ಲ ಅನ್ನೋದು ಹಕ್ಕಿ ಪಿಕ್ಕಿ ಜನಾಂಗದ ಆರೋಪ ಆಗಿದೆ. ಈ ಕುರಿತಾಗಿ ಈಗ ಒಂದು ಬೈಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮಗೆ ಯಾರು ಮನೆ ಕಟ್ಟಿಕೊಡಲ್ಲ, ಏನು ಮಾಡಲ್ಲ, ಎಲ್ಲ ಸೋರ್ತಾವು. ತಾರ್ಪಲ್ ಮನೆ ಹಾಕೀವಿ. ಒಂದು 40-50 ವರ್ಷ ಆತು ಸರ್ ನಮಗೆ ಬಂದು. ಏನಾರು ಹುಳ ಪುಡಿ ಎಲ್ಲ ಹಾವು ಗೀವು ಎಲ್ಲ ಹೊಕ್ಕೋತಾವೆ ಸರ್.
ಮಳೆ ಬಂದ್ರೆ ಮನೆ ಎಲ್ಲ ನೀರು ಸೋರ್ತಾವ. ಆ ಡಬರಿ ಎಲ್ಲ ಮನೆ ತುಂಬ ಇಡ್ತೀವಿ ಸರ್.
ಹಾಂ
ಬರೀ ನೀರು ಬೀಳೋದು ಅದು ಇದು ಎಲ್ಲ, ಬರೀ ನೀರು ಹೋಗೋದು, ಬರೀ ಚರಂಡಿ ಇಲ್ಲ, ಏನೇನಿಲ್ಲ ಸರ್ ನಮಗೆ. ಈ ಗವ್ಯಪ್ಪನ್ಗೆ ಹೇಳ್ದೀವಿ, ಆನಂದ್ ಸಿಂಗ್ ಹೇಳ್ದೀವಿ, ಎಲ್ಲಾರ್ಗೆ ಹೇಳಿ ಹೇಳಿ ಎಲ್ಲ ಮುನ್ಸಿಪ್ಯಾಟಿ ಎಲ್ಲ ಹೋಗಿ ಬಂದೀವಿ ಸರ್.
ಹಾಂ
ನಮ್ಗೆ ಯಾರು ದಾದಿನ ಮಾಡಿಲ್ಲ ಸರ್.
ಹಾಂ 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 ಹಾಂ. ಈಗ ಎಷ್ಟು ವರ್ಷದಿಂದ ಇದ್ದೀರಾ ನೀವಿಲ್ಲಿ?
ಒಂದು 50 ವರ್ಷ ಮೇಲೆ ಇದೀವಿ ಸರ್. ಓಟ್ ಹಾಕುವಾಗ ಏನಂತಾರೆ, ನಮ್ಗೆ ಗೆದಸ್ರಿ, ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ಮನೆ ಕೊಟ್ಟು ಕೊಡ್ತೀವಿ ಹೇಳೋದು ಹೋಗ್ಬಿಡೋದು ಸರ್ ಅಷ್ಟೇ.
ಹಾಂ ಹಾಂ ಹಾಂ.
ಇಲ್ಲೇ ಊಟ ಇಲ್ಲ, ಊಟ ಆಗಿದ್ದು ಕರ್ಗುದ್ರ ಬರೇ ವಾಂತಿ ಬೇದಿ ಹಂಗ ಆಕೇತ್ರಿ.
ಯಾಕ?
ಅದು ಎಲ್ಲ ಗಟಾರ್ ಸಂಬಂಧ ವಾಸನೆ ಬಂದಿದ್ದಕ್ಕ ವಾಂತಿ ಮಾಡೋದು ಬೇದಿ ಮಾಡೋದು ಅದ ಸಮಸ್ಯೆ ಭಾರಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ ಸರ್. ನಾವು ಬಂದು ನಮಗೂ ಯಾರು ಕೇರ್ ಮಾಡವಲ್ರು. ಒಂದು 20 ಜನ ಕೌನ್ಸಿಲರ್ ಆದರು, ಯಾರ್ಯಾರು ಕಣ್ಣು ಎತ್ತಿ ನೋಡುವಲ್ರು. ಎಲ್ಲ ಮುನ್ಸಿಪಾಲ್ಟಿ ಎಲ್ಲರೂ ಕಂಪ್ಲೇಂಟು ಕೊಟ್ಟು ಬಂದ್ವಿ, ಎಲ್ಲಿ ಏನಿಲ್ಲ, ನಾಯಿ ಪಾಡ ನಮ್ದಾಗೈತೆ ಸರ್. ಯಾರಾರ ದಯಮಾಡಿ ಸ್ವಲ್ಪ ಕಣ್ಣು ತೆರೆದು ನೋಡ್ಬೇಕು ಸರ್. MLAಗೂ ಅಂದ, ಆಯಿತು ನಾನು ಮಾಡ್ತೀನಿ ಅಂತೇಳಿ ಅದು ಸುಮ್ಮನೆ ಕುಂತ್ಬಿಟ್ಟ ಸರ್.
ಹಾಂ ಹಾಂ
ಹಂಗೆ ಹೋಗಿ ಹೋಗಿ ಒಂದು 50 ವರ್ಷ ಮ್ಯಾಗ ಆಯ್ತು ಸರ್.
ಹಾಂ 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 ಹಾಂ.
ಆ ಗಣಿ ದುಡ್ಡಲ್ಲಿ ಆ ಪ್ರಯೋಜನ ಇರೋದ್ರಿಂದ ಈ ಗಣಿ ದುಡ್ಡಲ್ಲೇ ನಾವು 1 ರೂಪಾಯಿ ಇಲ್ಲದೆ ಇವ್ರಿಗೆ ಮನೆಗಳು ಕಟ್ಟಿಕೊಡ್ತೀನಿ ಅಂತ ಮಾತು ಕೊಟ್ಟರು. ಆ ಮಾತಿನ ಪ್ರಕಾರ ಇವತ್ತು ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಸರ್. ನನಗೂ ಸರ್ಕಾರದ ಮೇಲೆ ನಾನು ಅಪರಾಧ ಹೊರಿಸ್ತಾ ಇಲ್ಲ, ಇಲ್ಲೇ MLA ಮೇಲೆ ಕೂಡ ನಾನು ಅಪರಾಧ ಹೊರ್ತಾ ಇಲ್ಲ. ನಿಜವಾಗ್ಲೂ ಇಲ್ಲಿರುವ DC ಇರ್ಬೋದು, ಇಲ್ಲಿ ಕಮಿಷನರ್ ಇರ್ಬೋದು, ಇವರ ಬೇಜವಾಬ್ದಾರಿಯಿಂದನೇ ಇವತ್ತು ಇವ್ರಿಗೆ ಮನೆಗಳು ಆಗ್ತಾ ಇಲ್ಲ ಅಂತ ನಾನು ಆರೋಪ ನೇರವಾಗಿ ಆ ಕಮಿಷನರ್ ಮೇಲೆ ಹೇಳ್ತಾ ಇದ್ದೀನಿ ಸರ್. ನಿಜವಾಗ್ಲೂ.
25 ವರ್ಷಗಳ ಹೋರಾಟದಲ್ಲಿ ಈ ಜನಾಂಗಕ್ಕೆ ಸಿಕ್ಕಿದ್ದು ಭರವಸೆಗಳು ಮಾತ್ರನೇ. ಈವರೆಗೂ ಪೂರ್ತಿಯಾಗದ ಭರವಸೆಗಳಿಂದಾಗಿ ಅವರು ಜನಪ್ರತಿನಿಧಿಗಳ ಬಗ್ಗೆಯೂ ಕೂಡ ಭ್ರಮನಿರಸರಾಗಿದ್ದಾರೆ. ಈ ಬಾರಿಯಾದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Vartha Bharati. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ.